Hello everyone, welcome back to Preethi's Prapancha. ಇವತ್ತಿನ ವಿಡಿಯೋದಲ್ಲಿ copyright ಹಾಗೆ copyright ಇಶ್ಯೂಸ್ ಏನಾದರೂ ನಮ್ಮ ಯೂಟ್ಯೂಬ್ ವಿಡಿಯೋಗೆ ಬಂತು ಅಂದರೆ ಅದನ್ನ ಇನ್ಸ್ಟೆಂಟಾಗಿ ಕೆಲವೇ ನಿಮಿಷಗಳಲ್ಲಿ ಹೇಗೆ ಸಾಲ್ವ್ ಮಾಡ್ಕೊಳ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್. copyright ಅಂತಂದರೆ ಮೊದಲು ಒಬ್ಬರು ಮ್ಯೂಸಿಕ್ಕು ಅಥವಾ ಸಾಂಗು ಅಥವಾ ಕಂಟೆಂಟು ಏನೋ ಒಂದು ವಿಡಿಯೋನ ಮೊದಲು ಯಾರು ಫಸ್ಟ್ ಹಾಕಿರ್ತಾರೆ ಅವರಿಗೆ copyright ಅಥಾರಿಟಿ ಅವರಿಗಿರುತ್ತೆ. ಇವಾಗ ನಾನು ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಈ ವಿಡಿಯೋದ copyright ಅಥಾರಿಟಿ ನನಗಿರುತ್ತೆ. ಈ ವಿಡಿಯೋನ ಬೇರೆ ಯಾರೇ ಅಪ್ಲೋಡ್ ಮಾಡಿದ್ರೂ ನಾನು ಅವರಿಗೆ copyright ಕೊಡ್ಬೋದು. ಅದೇ ರೀತಿಯಾಗಿ ಫಿಲಮ್ ಸಾಂಗ್ಸ್ಗಳು ಮೊದಲು ಯಾರು ಅಪ್ಲೋಡ್ ಮಾಡಿರ್ತಾರೆ ಅವರಿಗೆ copyright ಇರುತ್ತೆ. ಅದನ್ನ ಬೇರೆ ಯಾರೇ ಕಾಪಿ ಮಾಡಿದ್ರು ಅವರಿಗೆ copyright ಇಶ್ಯೂಸ್ನ ಸ್ಟ್ರೈಕ್ ಮಾಡಿ ಆ ವಿಡಿಯೋನ ಡಿಲೀಟ್ ಮಾಡಿಸ್ಬೋದು. ಅಥವಾ ಮೂರು ತಿಂಗಳಲ್ಲಿ ಏನಾದರೂ ಮೂರು copyright ಸ್ಟ್ರೈಕ್ ಬಂತು ಅಂತಂದರೆ ಆ ಚಾನಲ್ಲೇ ಡಿಲೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. copyright ಹಾಗೆ copyright ಸ್ಟ್ರೈಕ್ ಬಗ್ಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇನ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಗೊತ್ತಿಲ್ಲದೆ ಯಾವುದೋ ಒಂದು ಸಾಂಗ್ನ ಅಪ್ಲೋಡ್ ಮಾಡಿರ್ತೀವಿ, ಅದರಿಂದ ನಮಗೆ copyright ಬಂದಿರುತ್ತೆ. ಅದನ್ನು ನಾವು ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಯೂಟ್ಯೂಬರ್ಸು ಮಸ್ಟ್ ಆ್ಯಂಡ್ should ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿರಬೇಕು. ವೈ ಟಿ ಸ್ಟುಡಿಯೋ ಅಥವಾ ಯೂಟ್ಯೂಬ್ ಸ್ಟುಡಿಯೋ. ಈ ಆ್ಯಪ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಈ ಆ್ಯಪಿಂದ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಗುವಂಥ ಎಲ್ಲ ವೇರಿಯೇಷನ್ಸ್ಗಳು ಪ್ರತಿಯೊಂದನ್ನು ಇನ್ ಡೀಟೇಲ್ ಆಗಿ ತಿಳ್ಕೊಳ್ಬೋದು. ಎಸ್, ತಡ ಮಾಡದೆ copyright ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ವೈ ಟಿ ಸ್ಟುಡಿಯೋ ಆ್ಯಪ್ನ ಓಪನ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನನ್ನ ಚಾನಲ್ನ ಹೋಮ್ ಪೇಜ್ ಓಪನ್ ಆಗಿದೆ. ಇವಾಗ ಕಂಟೆಂಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ನೋಡಿ, ಅಲ್ಲಿ ಕೆಳಗಡೆ ನಾನು ಮಾರ್ಕ್ ಮಾಡಿದ್ದೀನಿ, ಅದನ್ನ ಓಪನ್ ಮಾಡ್ಕೊಳ್ಬೇಕು. ಕಂಟೆಂಟ್ ಆಪ್ಷನ್ನ ಕ್ಲಿಕ್ ಮಾಡಿದಾಗ ನಾವು ಯಾವ್ಯಾವುದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀವಿ ಎಲ್ಲ ಒಟ್ಟಿಗೆ ಸಿಗುತ್ತೆ ಅಲ್ಲಿ. ನಿನ್ನೆ ನಾನು ಸ್ಕೂಲ್ ಡೇ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋಗೆ copyright ಇಶ್ಯೂಸ್ ಬಂದಿದೆ. ನೋಡಿ, ನಾನು ಓಪನ್ ಮಾಡಿ ತೋರಿಸ್ತಿದ್ದೀನಿ. ನಾವಿವಾಗ ಅಲ್ಲಿ copyright ಅಂತ ಕಾಣಿಸ್ತಿದೆಯಲ್ವ, ಅದನ್ನ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದಾಗ ರಿವ್ಯೂ ಇಶ್ಯೂಸ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಬೇಕು ಪುನಃ. ಇದರಿಂದ ನಮಗೆ ಯಾವ ಜಾಗದಲ್ಲಿ copyright ಇಶ್ಯೂಸ್ ಬಂದಿದೆ, ಯಾವ ಮ್ಯೂಸಿಕ್ ಕಡೆಯಿಂದ ನಮಗೆ copyright ಇಶ್ಯೂಸ್ ಬಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ಬೂಮ್ ಬೂಮ್ ಮತ್ತು ಅಮ್ಮ ಇವೆರಡು ಸಾಂಗ್ಗಳಿಂದ, ಇವೆರಡು ಆಡಿಯೋಯಿಂದ ನಮಗೆ copyright ಇಶ್ಯೂಸ್ ಬಂದಿದೆ. ನೀವು ಮೇಲ್ಗಡೆ ನೋಡ್ತಾ ಇದ್ದರೆ ವಿಡಿಯೋ ಪ್ಲೇ ಮಾಡೋ ಎರಡು ಜಾಗದಲ್ಲಿ ವೈಟ್ ಕಲರಲ್ಲಿ ಮಾರ್ಕ್ ಮಾಡಿದ್ದಾರೆ, ಆ ಜಾಗದಲ್ಲಿ copyright ಇಶ್ಯೂಸ್ ಬಂದಿರೋದು ಅನ್ನೋದನ್ನ ತೋರಿಸ್ತಿದ್ದಾರೆ ನಮಗೆ. ಇವಾಗ ನಾವು ಆಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಆಡಿಯೋ ಇದೆ ಅಲ್ವಾ, ಎರಡು ಆಡಿಯೋಯಿಂದನೂ ನಮಗೆ copyright ಇಶ್ಯೂಸ್ ಬಂದಿದೆ. ಅದನ್ನ ಕ್ಲಿಕ್ ಮಾಡಿ ಯೂಟ್ಯೂಬ್ ಅವರು ನಮಗೆ ಮೂರು ಆಪ್ಷನ್ಸ್ಗಳನ್ನ ಕೊಡ್ತಿದ್ದಾರೆ. ಮೊದಲನೇ ಆಪ್ಷನ್ ಬಂದು ಎರೇಸ್ ಸಾಂಗ್.
ಯಾವ ಆಡಿಯೋಗೆ copyright ಬಂದಿದೆ ಅಂತ ನಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಆ ಪರ್ಟಿಕ್ಯುಲರ್ ಆಡಿಯೋ ಬರೋ ಟೈಮಿಗೆ ಮ್ಯೂಟ್ ಆಗಿರುತ್ತೆ, ವಿಡಿಯೋ ಪ್ಲೇ ಆಗುತ್ತೆ, ಆಡಿಯೋ ಮ್ಯೂಟ್ ಆಗಿರುತ್ತೆ. ಎರಡನೇ option trim out segment. Trim out ಸೆಗ್ಮೆಂಟಲ್ಲಿ ಹೇಗೆ ಅಂತಂದರೆ, ಯಾವ ಪಾರ್ಟ್ ವೀಡಿಯೋಗೆ copyright ಬಂದಿದೆ, ಆಡಿಯೋ ವಿತ್ ವಿಡಿಯೋ ಎರಡನ್ನೂ ಆ ಪಾರ್ಟ್ನ ಡಿಲೀಟ್ ಮಾಡಾಕಂಥದ್ದು. ಮೂರನೇ ಆಪ್ಷನ್ ಬಂದು ಡಿಸ್ಪ್ಯೂಟ್, ವಿವಾದ ಮಾಡುವಂಥದ್ದು. ಯೂಟ್ಯೂಬರ್ ಜೊತೆಗೆ ಸ್ವಲ್ಪ ನಾವು ಕಾನ್ವರ್ಸೇಷನ್ನ ಮಾಡಿ ಆ copyright ನ ತೆಗೆಸಾಕುವಂಥದ್ದು. ಇದು ಮೂರು ಆಪ್ಷನ್ ನೋಡಿದಾಗ ನನಗೆ ಎರೇಸ್ ಸಾಂಗು ಬೆಸ್ಟ್ ಅನಿಸುತ್ತೆ. ಯಾಕೆ ಅಂತಂದರೆ ವೀಡಿಯೋ ಇರುತ್ತೆ, ಜಸ್ಟ್ ಆ ಪಾರ್ಟ್ ಮಾತ್ರ ಆಡಿಯೋ ಮ್ಯೂಟ್ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ಎರೇಸ್ ಸಾಂಗ್ ಆಪ್ಷನ್ನ ಕ್ಲಿಕ್ ಮಾಡಿದ್ದೀನಿ. ಎರೇಸ್ ಸಾಂಗ್ನ ಕ್ಲಿಕ್ ಮಾಡಾದ್ಮೇಲೆ ಪುನಃ ಎರಡು ಆಪ್ಷನ್ಸ್ಗಳನ್ನ ತೋರಿಸುತ್ತೆ. ಅದರಲ್ಲಿ ಪುನಃ ಎರೇಸ್ ಸಾಂಗ್ನ ಕ್ಲಿಕ್ ಮಾಡಿ ಸೇವ್ ಮಾಡಬೇಕು. ಆವಾಗ ಪುನಃ ಇನ್ನೊಂದು ಸರಿ ನಮ್ಮ ಹತ್ರ ಕನ್ಫರ್ಮೇಷನಿಗೆ ರೆಡಿ ಟು ಎರೇಸ್ ಸಾಂಗ್ ಅಂತ ತೋರಿಸುತ್ತೆ. ಎರೇಸ್ ಸಾಂಗ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆ್ಯಪ್ನ ಆಫ್ ಮಾಡಿಬಿಡಬೇಕು. ಒಂದು ಟೂ ಮಿನಿಟ್ಸ್ ಆದಮೇಲೆ ನೋಡಿ, ನಾನು ಆ ವಿಡಿಯೋನ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಅಲ್ಲಿ copyright ಅಂತ ಇರೋ ಜಾಗದಲ್ಲಿ ಇವಾಗ ಚೆಕ್ಕಿಂಗ್ ಅಂತ ತೋರಿಸ್ತಾ ಇದೆ. ಜಸ್ಟ್ ಟೂ ಮಿನಿಟ್ಸಿಗೆ ಚೆಕ್ಕಿಂಗ್ ಅಂತ ತೋರಿಸ್ತಾ ಇದೆ. ಎರೇಸ್ ಸಾಂಗ್ ಕೊಟ್ಟು ಫೈವ್ ಮಿನಿಟ್ಸ್ ಆಯಿತು. ನೋಡೋಣ ಬನ್ನಿ ಇವಾಗ ಆ ವಿಡಿಯೋಗೆ copyright ಇಶ್ಯೂಸ್ ಇನ್ನು ಹಾಗೇ ಇದೆಯಾ ಅಥವಾ ಸಾಲ್ವ್ ಆಗಿದೆಯಾ ಅಂತ. ಇವಾಗ ಪುನಃ ಕಂಟೆಂಟ್ ಆಪ್ಷನ್ನ ಕ್ಲಿಕ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು, ಇವಾಗ ನನಗೆ copyright ಬಂದಿದ್ದು ನಮ್ಮ ಸ್ಕೂಲ್ ಡೇ ವೀಡಿಯೋಗೆ. ಅದನ್ನ ಕ್ಲಿಕ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಅಲ್ಲಿ ರಿಯಾಕ್ಷನ್ಸಲ್ಲಿ ಮೊದಲು copyright ಅಂತ ಇತ್ತು, ಈಗ ನಾನ್ ಅಂತ ಇದೆ. ನಾನ್ ಅಂತಂದರೆ ಏನು ಪ್ರಾಬ್ಲಮ್ಸ್ ಇಲ್ಲ. ನೋಡಿದ್ರಲ್ಲ, ಕೆಲವೇ ನಿಮಿಷಗಳಲ್ಲಿ ನಮ್ಮ ಚಾನಲಿಗೆ ಅಥವಾ ನಮ್ಮ ಕಂಟೆಂಟಿಗೆ ಬಂದಿರುವಂಥ copyright ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ಕೊಳ್ಬೋದು ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಈ ವಿಡಿಯೋ ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅಂದರೆ ಅವರಿಗೆ ಶೇರ್ ಮಾಡಿ, ಹಾಗೂ ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಪಕ್ಕದಲ್ಲೇ ಕಾಣಿಸ್ತಾ ಇರೋಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋಗಳ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.